ನನ್ನ ಹುಟ್ಟುಹಬ್ಬದ ಅಂತೇಳಿ ಇವತ್ತು ಇಡುವುದಂತೇಳಿ ಇರಲಿಲ್ಲ. ನಾವು ಕಳೆದ ಬಾರಿಯಲ್ಲಿ ನಾವು ಬ್ಲಡ್ ಕ್ಯಾಂಪ್ ಮಾಡಿದಾಗ ಶಾರ್ಟ್ ಪೀರಿಯಡ್ ಆಯ್ತು, ಬರೀ ಒಂದು ವಾರದಲ್ಲಿ ನಾವು ಅರೇಂಜ್ಮೆಂಟ್ ಮಾಡಿ ಜಯಕರ್ ಶೆಟ್ಟರ್ ಹತ್ರ ಹೇಳಿ ನಾವು ಒಂದು ಅರೇಂಜ್ಮೆಂಟ್ ಮಾಡಿದ್ವು. ಆದ್ರೆ ಒಂದು ಐವತ್ತು ಐವತ್ತೆರಡು ಬಾಟ್ಲಿ ಆಗಿದೆ. ಆದ್ರೆ ತದನಂತರ ನಾವು ಒಂದು I camp ಮಾಡಿದ್ದು, ಅದು ಒಳ್ಳೆ ಸಕ್ಸಸ್ಫುಲ್ ಆಗಿದೆ. ಒಂದು ನೂರ ಇನ್ನೂರ ಐವತ್ತು ಜನ ಆಗಿದೆ. ಅದರಲ್ಲಿ ನೂರು ಜನರಿಗೆ ನಾವು ಕನ್ನಡಕವನ್ನು ನಮ್ಮ ಟ್ರಸ್ಟ್ನ ವತಿಯಿಂದ ಕನ್ನಡಕವನ್ನು ಕೊಟ್ಟಿದ್ದೇವೆ. ಹಾಗೆ ಪ್ರಸಾದ್ ನೇತ್ರಾಲಯದಲ್ಲಿ ಕರೆದುಕೊಂಡು ಹೋಗಿ ಅಲ್ಲಿ ಆಪರೇಷನ್ ಬೇಕಾದರೆ ಆಪರೇಷನ್ ಅನ್ನು ಮಾಡಿಸಿದ್ದೇವೆ. ಹಾಗೆ ಮತ್ತು ಹಲವಾರು ಕಾರ್ಯಕ್ರಮಗಳು, ಪಿ ವಿ ಭಂಡಾರರ ಕಾರ್ಯಕ್ರಮ, ಹಾಗೆ ನಮ್ಮ ಆ, ನಮ್ಮ ಈ ಒಂದು ಸಂಸ್ಥೆಯ ಸಂಸ್ಥೆಯಲ್ಲಿ ಓರ್ವರಾಗಿರುವಂಥ ಗಿರೀಶ್ ರವರ ಮುಖಾಂತರ, ಅವರು ನಮ್ಮ ಸೈಕಾಲಜಿಸ್ಟ್ ಅವರು, ಅವರ ಮುಖಾಂತರ ಬೇರೆ ಬೇರೆ ಹೈಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ನಾವು ಬೇರೆ ಬೇರೆ ವಿದ್ಯಾರ್ಥಿಗಳನ್ನ ಸಭೆ ಸೇರಿಸಿ ಅಲ್ಲಿ ಅವರಿಗೆ ಪ್ರವಚನವನ್ನು ಕೊಡ್ತಾ ಇದ್ದೇವೆ. ಹಾಗೆ ಈ ಒಂದು ರಕ್ತದಾನ ಶಿಬಿರ ಕೈಗೊಂಡದಂತ ಹೇಳಿದ್ರೆ ಇವತ್ತು ನನ್ನ ಬರ್ತ್ಡೇ ದಿವಸ ಮಾಡುವಂತೇಳಿ ನಮ್ಮ ಯುವಕ ಯುವ ಮಿತ್ರರೆಲ್ಲ ಒಟ್ಟು ಸೇರಿಕೊಂಡು ನಮ್ಮ ಟ್ರಸ್ಟಿಗಳ ಹತ್ರ ಹೇಳಿದ್ರು. ಆದ್ರಿಂದ ಆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ರಕ್ತದಾನ ಅಂತ ಹೇಳುವಂಥದ್ದು ಮಹಾದಾನ. ಯಾಕಂತ ಹೇಳಿದ್ರೆ ರಕ್ತದಾನ ಒಬ್ಬ ಒಬ್ಬ ಒಬ್ರು ಒಂದು ಬಾಟ್ಲಿ ಕೊಟ್ರೆ ಅದು ಮೂರು ಜನರು ಪ್ರಾಣಕ್ಕೆ ಖಂಡಿತ ಅದು ಉಪಯುಕ್ತ ಆಗ್ತದೆ ಅಂತ ಹೇಳಿ ಈಗಾಗಲೇ ಜಯಕರ್ ಶೆಟ್ಟರ್ ಹೇಳಿದ್ರು. ಆದ್ರೆ ಜಯಕರ್ ಶೆಟ್ಟರು ಇಂಥ ರೆಡ್ ಕ್ರಾಸ್ ಸಂಸ್ಥೆ ಮೂಲಕ ಕುಂದಾಪುರದಲ್ಲಿ ಬಹಳಷ್ಟು ಜನರಿಗೆ ಎಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಎಲ್ಲಿ ಅಗತ್ಯ ಉಂಟು ಅಂತ ಸಂದರ್ಭಗಳಲ್ಲಿ ಜಯಕರ್ ಶೆಟ್ಟರನ್ನು ಕಾಂಟ್ಯಾಕ್ಟ್ ಆದ್ರೆ ಅವರು ಖಂಡಿತವಾಗಿ ರೆಡ್ ಕ್ರಾಸ್ ಸಂಸ್ಥೆ ಮೂಲಕ ವ್ಯವಸ್ಥೆಯನ್ನು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಕುಂದಾಪುರದಲ್ಲಿ ಬ್ಲಡ್ ಬ್ಯಾಂಕ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತಾಲೂಕು ಹೆಡ್ ಕ್ವಾರ್ಟರ್ ಅಲ್ಲಿ ಇರುವಂತದ್ದು ಬಹಳಷ್ಟು ಕಡಿಮೆ ಅಂತ ಹೇಳಿದ್ರು. ಖಂಡಿತವಾಗಿ ಕುಂದಾಪುರದಲ್ಲಿ ಅತ್ಯುತ್ತಮವಾಗಿ ಜಯಕರ್ ಶೆಟ್ಟರ್ ಅಧ್ಯಕ್ಷತೆಯಲ್ಲಿ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ಆದ್ರಿಂದ ಈ ಒಂದು ರಕ್ತ ಕೊಡುವುದರಿಂದ ಯಾರು ಹಿಂಜರಿಕೆ ಪಡುವಂತ ಅಗತ್ಯ ಇಲ್ಲ. ರಕ್ತ ಕೊಡುವುದರಿಂದ ರಕ್ತ ಉತ್ಪತ್ತಿ ಆಗ್ತದೆ. ಒಮ್ಮೆ ವರ್ಷಕ್ಕೆ ಒಂದು ಮೂರ್ನಾಲ್ಕು ಬಾರಿ ಖಂಡಿತವಾಗಿ ಕೊಡ್ಬೋದು. ಆದ್ರೆ ಇವತ್ತು ಅದೇ ಮುನ್ನೂರ ಐವತ್ತು ನಾನೂರ ಎಂ ಎಲ್ ತೆಗೆದ್ರೆ ಒಬ್ಬ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಮತ್ತೆ ಪುನಃ ರಕ್ತ ಉತ್ಪತ್ತಿ ಆಗ್ತದೆ ಅಂತ ಹೇಳಿ ಈಗಾಗಲೇ ಜಯಕರ್ ಶೆಟ್ಟಿ ಅವರು ಹೇಳಿದ್ರು. ಆದ್ರಿಂದ ರಕ್ತದಾನ ಅಂತ ಹೇಳುವಂತದ್ದು ಮಹಾದಾನ. ಆದ್ರಿಂದ ಎಲ್ಲರೂ ಯುವಕರು, ಯುವತಿಯರು ಆದಷ್ಟು ಅದರಲ್ಲಿ ಭಾಗಿಯಾಗಿ ರಕ್ತ ಕೊಡುವಂತ ಒಂದು ಕೆಲಸವನ್ನು ಮಾಡ್ಬೇಕು. ಯಾಕಂತ ಹೇಳಿದ್ರೆ ಅನೇಕ ಜೀವವನ್ನು ಉಳಿಸುವಂತ ಕೆಲಸವನ್ನು ಖಂಡಿತವಾಗಿ ಈ ರಕ್ತದಿಂದ ಆಗ್ತದೆ. ಆದ್ರಿಂದ ನಾವು ಬೇರೆ ಯಾವುದೇ ದಾನ ಮಾಡೋದಕ್ಕಿಂತ ರಕ್ತದಾನ ಮಾಡೋದ್ರಿಂದ ಬಹಳಷ್ಟು ಉಪಯುಕ್ತ ಆಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಬಂದಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೆ ನನ್ನ ಆತ್ಮೀಯರಿಗೂ ಯುವ ಮಿತ್ರರಿಗೂ ಎಲ್ಲರಿಗೂ ಕೃತಜ್ಞತೆಯನ್ನು ಒಂದೇ ಮಾತಿನಲ್ಲಿ ಕೃತಜ್ಞತೆಯನ್ನು ಹೇಳಿ, ಹಾಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನು ತಿಳಿಸ್ತಾ ಅವಕಾಶಕ್ಕಾಗಿ ವಂದಿಸಿದ.
ಕಾರ್ಯಕ್ರಮ ಬಹಳ ಒಂದು ಉತ್ತಮವಾದ ಕಾರ್ಯಕ್ರಮ. ಯಾಕಂದರೆ ನಮ್ಮ ಈಗಾಗಲೇ ಅವರು ಹೇಳಿದ ಹಾಗೆ ನಮ್ಮ ಸಂಪಾದನೆ ಅಲ್ಲ ಇದು. ನಮ್ಮಲ್ಲಿರುವಂಥ ರಕ್ತವನ್ನು ಬೇರೆಯವರಿಗೆ ದಾನ ಮಾಡೋದು ಇನ್ನು ಅನೇಕ ಜೀವಗಳಿಗೆ ನಾವು ಸಹಾಯ ಮಾಡಿದ ಹಾಗೆ ಆಗ್ತದೆ. ಇದರಷ್ಟು ದೊಡ್ಡ ದಾನ ಇನ್ಯಾವುದೂ ಇರಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಈ ಒಂದು ನಮ್ಮ ತಂದೆ ತಾಯಿಯವರ ಹಾಗೂ ನನ್ನ ತಮ್ಮನ ಹೆಸರಿನಲ್ಲಿ ನಡೀತಿರುವಂಥ ಈ ಒಂದು ಟ್ರಸ್ಟಿನಿಂದ ಅನೇಕ ಉತ್ತಮ ಕಾರ್ಯಗಳು ನಡೀಲಿ, ಜನರಿಗೆ ಇದರಿಂದ ಉಪಯೋಗವಾಗಲಿ, ಇದರ ಸದುಪಯೋಗವನ್ನು ಜನರು ಪಡೀಲಿ ಅಂತ ಹೇಳ್ತಾ, ಇಂತಹ ಕಾರ್ಯಕ್ರಮಗಳು ಇನ್ನು ಮುಂದಕ್ಕೂ ಹೆಚ್ಚು ಜನರಿಗೆ ಅನುಕೂಲ ಆಗುವಾಗೆ ನಡೀಲಿ ಅಂತ ಹಾರೈಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಈ ಜಯರತ್ನ ಟ್ರಸ್ಟ್ನ ಸ್ವಾಗತಕಾದ ದಿನೇಶ್ ಹೆಗ್ಡೆಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೇನೆ ಈ ಜಯರತ್ನ ಟ್ರಸ್ಟು ಈಗಾಗಲೇ ಪ್ರತಿ ವರ್ಷ ವರ್ಷಕ್ಕೆ ಎರಡು ಮೂರು ಬಾರಿ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಾಮಾಜಿಕ ಹಾಗೆ ಬೇರೆ ಬೇರೆ ಜನೋಪಯೋಗಿ ಕೆಲಸವನ್ನ ಮಾಡ್ತಾ ಇದೆ. ಹಾಗೆ ಇವತ್ತು ತನ್ನ ಹುಟ್ಟುಹಬ್ಬದ ದಿವಸ ರಕ್ತದಾನದ ಶಿಬಿರವನ್ನ ಏರ್ಪಡಿಸಿ ಆ, ಯಾರೇ ಸಮಾಜದಲ್ಲಿ ಆ, ರಕ್ತದ ಕೊರತೆಯಿಂದ ಅಥವಾ ಸಾವು ಬದುಕಿನ ಹೋರಾಟದಲ್ಲಿ ಯಾರು ಆ, ತೊಡಗುತ್ತಾರೋ ಅಂತವರಿಗೆ ಇದೊಂದು ಆ, ಉಪಯೋಗ ಆಗಲಿ ಅಂತ ಕಾರ್ಯ ಅಂತ ಒಳ್ಳೆಯ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ನಾನು ಕೃತಜ್ಞತೆ ಕೃತಜ್ಞತೆ ಹೇಳ್ತಾ ಹಾಗೆ.